ಯವ್ವ ನಿನಗೇನಾತು ಬೇ, ಹೇಳ ಬೇವ ಮ್ಯಾಲ ಹಿಂಗ್ಯಾಕ್ ಮಾಡಾಕತ್ತಿ? ಮಕ್ಕೊಂಡಾಕ್ ಮಕ್ಕೊಂಡ ಬಿಟ್ಟಾಳ ನಮ್ಮವ್ವ. ಏನಾತು ಏನ್ ತಾನ ಗೊತ್ತಾ ಆಗ್ವಲ್ದು. ಆ ಡಾಕ್ಟರ್ ಬೇರೆ ಚಂದಗೆ ನೋಡ್ಲಿಲ್ಲ ಬಿಡ್ಲಿಲ್ಲ. ಇನ್ನೊಬ್ರನ್ನ ಕರ್ಕೊಂಬಂದ್ ತೋರ್ಸಿದ್ರ ಅವ್ರು ಒಂದ್ ಸ್ವಲ್ಪ ತಲಿ ಪೆಟ್ಟ ಹತ್ತೈತ್ರಿ, ಒಂದ್ 2 ದಿನ ರೆಸ್ಟ್ ತಗೊಂಡ್ರ ಕಡಿಮೆ ಆಕತ್ರಿ ಅಂದ್ರ. ನಮ್ಮವ್ ನೋಡಿರಿ ಎಲ್ಲೆಲ್ಲಿ ಕಡಿಮೆ ಆಗ್ವಲ್ದು. ಇವ ಹೇಳ ಬೇ ಮ್ಯಾಲ. ನೀ ನೋಡಿರಿ ಯಾವಾಗಿದ್ರು ಹಂಗ ಮಾತಾಡ್ಕೊಂತ ಇರ್ತಿದ್ದಿ, ಹಂಗ ಎಳ್ಳು ಎಳ್ಳು ಹುರ್ದಂಗ ಆಕಿದ್ದು ನಿನ್ನ ಮಾತು, ಅಷ್ಟ್ ಚಂದ ಮಾತಾಡ್ತಿದ್ದಿ. ಈಗ ನೋಡಿರ್ ಮಕ್ಕೊಂಬಿಟ್ಟಿ. ಏಳ ಬೇವ ಮ್ಯಾಲ, ಏನಾಗೈತೆ ಬೇ ನಿನಗ? ನಿಂದ ಚಿಂತೆ ಆಗ್ಬಿಟ್ಟತ್ ನನಗೆ. 2 ದಿನ ಆತು ಏಳವಲ್ಲಿ. ಇವ ಇವ ಏಳ ಬೇ ಮ್ಯಾಲ. ಅಯ್ಯವ ಎದ್ದಿ, ನಮ್ಮವ್ವ ಎದ್ಲು, ನಮ್ಮವ್ವ ಎದ್ಲು. ಏ ಜಗಿ ನೋಡ್ಬಾರ್ಲೇ ಇಲ್ಲ, ಅವ್ವ ಎದ್ದಾಳು. ಜಯಿ ಲಗುನ ಬಾ, ಅವ್ವಗೆ ಎಚ್ಚರಾಗೈತಿ, ಲಗುನ ಬಾಲೆ ಓಡೆ.
ಏನ್ ನಿಮ್ದು ಎದಕ್ ಒದ್ರಾಕತ್ತೀರಿ? ನನಗೆ ಹೊರೆ ಹೊಟ್ಟೆ ತಲೆ ಚಪಾತಿ ಹಿಟ್ಟು ನಾದಿಟ್ಟ ನೀ ಲಟ್ಟಸ್ಬೇಕಂತ ಹೇಳಿ ಲಟ್ಟಣಿಗೆ ತಗೋಕತ್ತಾನಿ ಜೈ ಜಿ ಅಂತ. ಏನಾತು, ಎದಕ್ ಒದ್ರಾಕತ್ತೀರಿ?
ಏನಿನ ಚಪಾತಿ ಮಾರಿಯಕ್ಕೆ ಆಮೇಲೆ ಬಣಂತೆ. ಇಲ್ಲಿ ನೋಡ್ಲಿ ಅವ್ವ ಎದ್ದು ಕುಂತಾಳು. ಇವ ಇವ ಬೇ, ನಿನಗೆಲ್ಲ ನೆನಪಾತು ಹಳೇದ, ನೀ ಆರಾಮಾದಿ ಬೇ? ಬೇವ ಇಲ್ಲಿ ನೋಡ್ ಬೇ, ನಾನು ಬೇ ನಿನ್ ಮಗ ಶಂಕರ್, ಇಲ್ಲಿ ನೋಡ್ ಬೇ.
ಅಯ್ಯಯ್ಯೋ ಬೆಕ್ಕ ಬಂತನ, ಹಾಲಿಂದ ಬರೀ ಹೊರಗೈಟನ ಲೇವ, ಎಲ್ಲಾ ಕುಡ್ದ ಹೊಕ್ಕತ್ತದ. ತಡ್ರಿ ಒಂದಿಟ ಬ್ಯಾಕ್ ಬನತಿ.
ಈ ಬೆಕ್ಕಿನ ಮಾರಿಯಕ್ಕೆ ನಮ್ಮ ಅವ್ವಗ ಪ್ರಜ್ಞೆ ಬಂದತಿ ನೋಡ್ಬಾರ್ಲೆ ಜೈ ಅಂತ ನಾ ಕರಿತೀನಿ, ಬೆಕ್ಕ ಬಂದತಂತ ಒಳಗ್ ಓಡ್ ಹೊಂಟಾಳ. ಅದೆಲ್ಲ ಬಿಡು, ಮೊದ್ಲು ನಮ್ಮ ಅವ್ವನ ಮಾತಾಡ್ಸುನ್ ಬಾಯ್ಲಿ.
ಅಯ್ಯಯ್ಯ ಬರ್ತಾನ ತಡ್ರಿ ಒಂದಿಟ ಹೊಡೆದದನ, ಹಾಲಿನ ದಬ್ರಿಯಾರ ಮುಚ್ಚಿಟ್ಟು ಬರ್ತಾನಿ. ಹಾಲೆಲ್ಲ ಕುಡಿದು ಹೋತಂದ್ರ ಚಾಕ್ ಹಾಲಿಲ್ದಂಗ ಆಕತಿ ಅದಕ್ಕ.
ಏನ್ ಬೇಕಾಗಿಲ್ಲ, ಹಾಲೇನು ನಮ್ಮ ಅವ್ವನ್ಕಿಂತ ಹೆಚ್ಚಿನ ಒಲವು. ಮೊದ್ಲು ನಮ್ಮ ಅವ್ವನ್ ಮಾತಾಡ್ಸುನಲ್ಲಿ ತಿರ್ಗ.
ಅಯ್ಯಯ್ಯಯ್ಯ ಮಾತಾಡ್ಸ್ರಿ, ಏನ್ ಮಾತಾಡ್ತೀರಿ ನೋಡ್ತೇನೆ ನಾನು.
ಇವ ಬೇವ ಹಂಗ್ಯಾಕ್ ಕುಂತಿ ಬೇ, ಸುಮ್ಮನೆ ಎದ್ದು ಇಲ್ಲಿ ನೋಡ್ಬೇ, ನಾನ್ ಬೇವ ಶಂಕರ್ ನಿನ್ನ ಮಗ, ಇಲ್ಲದ ನೋಡ ಜೈ ಈಕಿ ನಿನ್ನ ಸೊಸಿ, ಮಾತಾಡ್ಬೆ ನಮ್ ಕೂಡ, ನೋಡರ ನೋಡ್ಬೆ ನಮ್ಮನ್ನ, ಒಂದ್ ಮಾತು ಮಾತಾಡ್ಬೆ.
ನಾನು ಎಲ್ಲದೇನಿ? ನನ್ನ ಯಾಕೆ ಕರ್ಕೊಂಬಂದಿರಿಲ್ಲೇ? ನೀನ್ ಯಾರು? ಈಕಿ ಯಾರು? ನನಗೆ ಯಾಕೆ ಯವ್ವ ಎತ್ತಿ ಅನ್ನಕತ್ತೀರಿ? ಯಾರು ನೀವು? ನಾ ಎಲ್ಲದನಿ?
ಬೇವ ಮತ್ತು ಅದ್ನ ಡೈಲಾಗ ಹೇಳಾಕತ್ತಿಯಲ್ಲ ಬೇ. ನಾನು ಬೇ ನಿನ್ನ ಮಗ, ನಿನ್ನ ಮಗ, ನಿನ್ನ ಮಗ ಅಂತ 4 ದಿನ ಆತ ಬಡ್ಕೋಕತ್ತಿ, ನನ್ನ ಗುರ್ತು ಹಿಡ್ದಂಗ ಆದೇನ್ ಬೇ ನೀನು? ನಾನು ಬೇ ನಿನ್ನ ಮಗ ಶಂಕರ್. ಜೈ ಮಕ ಮಕ ನೋಡ್ಕೊಂತ ನಿಂತೆಲ್ಲ, ಹೇಳು ನಿನ್ನ ಡೈಲಾಗ್ ಹೇಳು.
ಅತ್ಯಾರ ನಾನ್ರಿ ನಿಮ್ಮ ಸೊಸಿ ಜೈ ಅಲ್ಲ ಜಯಶ್ರೀ ನಾನ್ರಿ ಅತ್ಯಾರ. ಇಲ್ಲಿ ನೋಡ್ರಿ, ಇಲ್ಲೇ ನಿಮ್ಮ ಸೊಸಿ ರೀ. ನೀವು ಮಗಳಕ್ಕಿಂತ ಹೆಚ್ಚು ನೋಡ್ಕೊಂಡಿದ್ರಲ್ರಿ ಆ ಸೊಸಿ ಇತ್ತಾಗ ನೋಡ್ರಿ ಇಲ್ಲೇ ನಾನ್ರಿ ಅತ್ಯಾರ. ನಾ ಗುರ್ತು ಸಿಗುವಲ್ಲೆ, ನಿಮ್ಮ ಮಗನ ಮರೆತು ಬಿಡ್ಬೋದ್ರಿ ಅತ್ಯಾರ, ಆದ್ರ ನನ್ನ ಮರಿಯಾಕ ಸಾಧ್ಯನೇ ಇಲ್ರಿ. ನಾ ಮರಿ ಅಂತ ಕ್ಯಾರೆಕ್ಟರ್ನೂ ಅಲ್ರಿ ಅತ್ಯಾರ. ಇಲ್ಲಿ ನೋಡ್ರಿ ನಾನ್ರಿ ಜೈ ಅಲ್ಲ ಜಯಶ್ರೀ ರೀ, ಇಲ್ಲಿ ನೋಡ್ರಿ ಅತ್ಯಾರ. ಈ ಹಾಳಾದ ಬೆಕ್ಕ ಬನ್ನಿ ತಡಿ ಬೆಕ್ಕ ನಿನಗ.
ನೀ ಎಲ್ಲಿ ಹೋಗಂಗಿಲ್ಲ ಅಂತ ಹೇಳಿಲ್ಲ, ನಮ್ಮ ಅವ್ವಗೀಗ ಎಚ್ಚರಾಗೈತಿ, ಇನ್ನಟ ಮಾತಾಡ್ಸ್ಲಿ. ಏನ್ ಒಂದು ಮಾತು ನಿಮ್ಮ ಸೊಸಿರಿ ಜೈ ಅಲ್ಲ ಜಯಶ್ರೀ ಅಂದಕಿನ ಸುಮ್ನ ಆದಿಲ್ಲ, ಇನ್ನಟ ಮಾತಾಡ್ಸು, ನೆನಪಕ್ಕತ್ ನಮ್ಮ ಅವ್ವಗ.
ಅಯ್ಯಯ್ಯ, ಬೆಕ್ಕನ್ ಹೊಡೆದ್ ಬರೋದು ಎಟ್ಟತಕತಿ, ಒಂದು ಸೆಕೆಂಡ್ನು ಆಗುದಿಲ್ಲ. ಸರಿದಿಲ್ಲ ಅಂದಿಟ ಹೊಡೆದ್ ಬರ್ತಾನ ಅದನ್ನ. ಹಾಲೆಲ್ಲ ಕುಡಿದು ಹೊಕ್ಕತಿ. ಹೇಳುದ್ ಕೇಳ್ರಿ. ನಾ ಏನ್ ಮಾತಾಡ್ಸ್ಬೇಕು? ಏನ್ ಮಾತಾಡ್ಸಿರು ಅದೊಂದ ಹೇಳಕತ್ತಾರ ಅವ್ರು. ನೀವ ಕಾಣವಲ್ರಿ? ಆ ಕಾಣವಲ್ದು ನಿಮಗ. ನೀವ ಮಾತಾಡ್ಸಿ ನಿಂತ್ಕೊಂಡು ಒಂದ ಮಿನಿಟ್. ಹಿಂಗ್ ಹೋದಾಕ ಹಿಂಗ್ ಬರ್ತಾನೆ, ಬೆಕ್ಕನ್ ಹೊಡೆದಾಕೆ ಬರ್ತಾನೆ. ಎತ್ತತನ ನೀವು ಮಾತಾಡ್ಸ್ರಿ.
ಬ್ಯಾಡ ಅಂತ ಹೇಳಕತ್ತಿಲ್ಲ, ಇನ್ನೆಟ್ ಮಾತಾಡ್ಸ್ಲಿ? ಇನ್ನೊಂದೆರಡು ಮಾತು ಮಾತಾಡ್ಸ ನೋಡು, ಅವಾಗ ನೆನಪಾಕತಿ. ಬೆಕ್ಕನ್ ಹೊಡಿದು ಬೇಡ, ಅದ್ರ ಅವನ್ ಹೊಡಿದು ಬೇಡ. ಈಗ ಮೊದ್ಲು ನಿಂತ್ಕೊಂಡು ಮಾತಾಡ್ಸ್ನಿ.
ಹುಗ್ಗು ಮರಯ, ಎಂತ ಗಂಡನ ಜೋಡ್ ಮಾಡಿದ್ಯೋ ದೇವ್ರ ನನಗ. ಅತ್ತಿ ನೋಡ್ರಿ ಹಿಂಗ, ಗಂಡ ನೋಡ್ರಿ ಹಿಂಗ, ಏನಂತ ಈಗಬೇಕನ ಅಂತ. ಬೆಕ್ಕನ್ ಹೊಡೆದ್ ಬರಾಕ ಒಂದು ಸೆಕೆಂಡ್ ಆಕತಿ, ಹೋಗಿ ಬರ್ತಾನಂದ್ರ ಇದು ಬಿಡುವಲ್ದು. ಮಾತಾಡ್ಸ್ ಮಾತಾಡ್ಸಂತ ಏನ್ ಮಾತಾಡ್ಸ್ಬೇಕು? ಈಕಿ ನಮ್ಮ ಅತ್ತಿ 4 ದಿನ ಆತ್ ಒಂದ್ ಡೈಲಾಗ್ ಹೇಳ್ತಾ. ನಾನು ಯಾರು, ನನ್ ಯಾಕೆ ಕರ್ಕೊಂಬಂದಿರಿ, ನೀವಿಬ್ರು ಯಾರು, ನೀ ಯಾಕೆ ಮಗ ಅಂತಿ, ನೀ ಯಾಕೆ ಸೊಸ್ ಅತ್ತಿ ಅಂತಿ ಅಂತೇಳಿ ಒಂದು ಡೈಲಾಗ್ ಹೇಳ್ತಾ. ಮ್ಯಾಲ ಏನು ಮಾತಾಡುವಳು ಬಿಡುವಳು. ಇದು ನೋಡ್ರಿ ನನ್ನ ಗಂಡ ಮಾತಾಡ್ಸು ಮಾತಾಡ್ಸು ಅಂತ ನಿಂತತಿ. ಏನು ಮಾತಾಡ್ಸ್ಬೇಕಂತ ನನ್ನ ತಲೆ ಅನ್ನೋದು ಚಿಟ್ಟ ಹಿಡಿದು ಹೊಂಟ್ ನೋಡು.
ಮಾತಾಡ್ಸ್ಲಿ, ಏನಾರ ಮಾತಾಡ್ಸ್ಲಿ ನಮ್ಮ ಅವ್ವನ.
ಏನು ಮಾತಾಡ್ವಲ್ರವ್ರು. ನಾ ಏನ್ ಮಾತಾಡ್ಸ್ಲಿ, ಏನಂತ ಮಾತಾಡ್ಸ್ಬೇಕು ಅದನ್ನಾರ ಹೇಳತ್ತಾಗ ಹೋಗ್ಲಿ, ಅದನ್ನ ಮಾತಾಡ್ಸ್ತಾನಿ.
ಹಂಗ ಏನಾರ ಮಾತಾಡ್ಸ ಹೇಳು. ಅತ್ತಿಯಾರ ನನಗ ನೀವು ಹಂಗ ಮಾಡ್ತಿದ್ರಿ, ಹಿಂಗ ಮಾಡ್ತಿದ್ರಿ, ಅತ್ತಿಯಾರ ನಾನ್ರಿ ಜಯಶ್ರೀ ನಿಮ್ಮ ಸೊಸಿ ಅಂತೇಳಿ ಹಳೇದೆಲ್ಲ ಹೇಳು. ಅಂದ್ರೆ ನೆನಪಕ್ಕತವ್ರಿಗೆ. ಮಾತಾಡ್ಸಿ ಏನಾರ.
ಹಂಗಂತ್ರಿ ನೋಡ್ರಿ ಹೆಂಗ ಮಾತಾಡ್ತಾನಂತ ಹೇಳಿ. ಅತ್ತ್ಯಾರ, ನಾ ಯಾರನ್ನೋದು ನೆನಪಾಗ್ಲಿಲ್ಲ ನಿಮಗ? ಹಾ, don't worry ರೀ ಅತ್ಯಾರ, ನಾ ನೆನಪು ಮಾಡ್ತೇನೆ ರೀ ಅತ್ಯಾರ. ಹೆಂಗ್ ಮಾಡ್ತೇನಂತ ನೋಡ್ರಿ ಅತ್ಯಾರ. ಈಗ ಅತ್ಯಾರ, ನಾ ಯಾರು ಗೊತ್ತ್ರಿ? ನಿಮ್ಮ ಸೊಸಿ, ಒನ್ ಆ್ಯಂಡ್ ಓನ್ಲಿ ಜಯಕ್ಕ, ನಿಮ್ಮ ಸೊಸಿರಿ, ನಿಮ್ಮ ಪ್ರೀತಿಯ ಮುದ್ದಿನ ಆದರದ ಸೊಸಿರಿ, ಭಾಳ ಆತ್ಮೀಯವಾದಂಥ ಒಬ್ಬಕೇ ಒಬ್ಬ ಸೊಸಿರಿ ನಿಮಗೆ ನಾನು. ನನ್ನ ಬಿಟ್ರೆ ಬ್ಯಾರೆ ಸೊಸಿ ಇಲ್ಲ ಇಲ್ರಿ ನಿಮಗೆ. ನಾನು ರೀ ನಿಮ್ಮ ಸೊಸಿ, ಒಬ್ಬಕ್ಕೆ ಸೊಸಿ ಜಯಕ್ಕ. ಅತ್ಯಾರ, ನೀವು ಹೆಂಗಿದ್ರಿ ಗೊತ್ತನ ನನ್ನ ಜೊತೆ? ನನ್ನ ಮ್ಯಾಲ ಜಗ್ಗು ಲವ್ರಿ ಅತ್ಯಾರ ನಿಮಗೆ. ಪ್ರೀತಿ ಅಂದ್ರೆ ಪ್ರೀತಿ ರೀ ಅತ್ಯಾರ. ಬರೀ ಜಯಕ್ಕ ಜಯಶ್ರೀ ಜಯಶ್ರೀ ಅಂತೇಳಿ, ಅಲ್ಲ ಜಯಿ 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 ಅಂತೇಳಿ ನನ್ನ ಬಿಟ್ಟು ಇರ್ತಿದ್ದಿಲ್ರಿ ಅತ್ಯಾರ ನೀವು. ಎಲ್ಲದಕ್ಕೂ ನನ್ನ ಕರಿತಿದ್ರಿ. ಅಷ್ಟು ಜೀವ ರೀ ಅತ್ಯಾರ ನನ್ನ ಮ್ಯಾಲ ನೀವು, ಹಂಗಿದ್ರಿ ನೀವು.
ಹೌದಾ?
ಹೌದಾ ಅಂತ ಕೇಳ್ತಿರಲ್ರಿ ಅತ್ಯಾರ, ಹೌದ್ರಿ. ಓಣ್ಯಾಗ ಎಲ್ಲರೂ ಅಂತಿದ್ರಿ, ಅಯ್ಯಯ್ಯೋ ಜಯಕ್ಕನ ಅತ್ತಿಕಿ ಮ್ಯಾಲ ಎಷ್ಟು ಜೀವದಾಳು ಎಷ್ಟು ಜೀವದಾಳ ಅಂತೇಳಿ ಹೊಟ್ಟಿ ಉರ್ಕೋತಿದ್ರಿ ಅತ್ಯಾರ. ಅಟ್ಟು ಜೀವಿದ್ರಿ ನೀವು. ಒಟ್ಟು ನಾ ನಿಮ್ಮ ಕಣ್ಣು ಮುಂದಿರ್ಬೇಕು, ಎಲ್ಲಿ ಹೋದ್ರೂ ಬಿಡ್ತಿದ್ದಿಲ್ಲ ನನ್ನ. ನನ್ನ ಕಣ್ಣು ಮುಂದೆ ಇರುವ ನನ್ನ ಪ್ರೀತಿಯ ಸಸಿ, ಮುದ್ದಿನ ಸಸಿ ಅಂತೇಳಿ ನಿಮ್ಮ ಕಣ್ಣು ಮುಂದೆ ಇಟ್ಕೋತಿದ್ರಿ ನನ್ನ. ನನ್ನ ಮ್ಯಾಲಂತೂ ಜಗ್ಗು ಜೀವಿದ್ರಿ ಅತ್ಯಾರ ನೀವು. ಒಟ್ಟ ನನ್ನ ಒಂದು ಕೆಲಸ ಮಾಡಕ್ ಬಿಡ್ತಿದ್ದಿಲ್ಲ ನೀವು. ಎಲ್ಲ ನೀವು ಹಂಚ್ಕೊಂಡು ಮಾಡ್ತಿದ್ರಿ, ಇಬ್ರು ಕೂಡಿ ಮಾಡ್ತಿದ್ದೀರಿ ನಾವು ಕೆಲಸ. ಅಟ್ಟು ಜೀವ ಇದ್ರಿ ಅತ್ಯಾರ ನೀವು. ನನಗಂತಿದ್ರಿ ನೀವು, ನಂದೆಲ್ಲ ನಿಂದ, ನಂದೆಲ್ಲ ನಿಂದ, ನಂದೆಲ್ಲ ನಿಂದ ಅಂತೇಳಿ ಎಲ್ಲಾನು ನಂದ ಅಂತಿದ್ರಿ ಅತ್ಯಾರ ನೀವು.
ಹೌದಾ?
ಹೌದಾ ಅಂತಿರಲ್ರಿ ಅತ್ಯಾರ, ಹೌದ್ರಿ. ಇಲ್ಲಿ ಕೇಳ್ರಿ, ಇಲ್ಲೇ ತಾಯಿ ಮಗಳಿಗಿಂತ ಹೆಚ್ಚಿಗಿದ್ದಿರಿ ನಾವು. ಅಟ್ಟು ಅನೋನ್ಯವಾಗಿದ್ದಿರಿ ನಾವು. ಅತ್ತಿ ಸೊಸೆ ಅನ್ನಿಸ್ತಿದ್ದೇ ಇಲ್ಲ. ಒಂದ್ ಮಾತು ಒಂದ್ ಮಾತರ ಜಗಳ ಆಡುದ್ರಿ. ಕೇಳಬೇಡ್ರಿ, ಒಟ್ಟ ಜಗಳ ಆಡ್ತಿದ್ದಿಲ್ಲ ನಾವು, ಹಂಗಿದ್ದೀವ್ರಿ ಅತ್ಯಾರ. ಓನ್ಯಾನ್ ಮಂದಿ ಅಂತಿದ್ರಿ, ಅತ್ತಿ ಸೊಸೆ ಇಬ್ರು ಒಂದೀಟು ಜಗಳ ಆಡೋದಿಲ್ಲ ಇವ್ರು, ಹೆಂಗ್ ಇರ್ತಿದ್ದಾರೆ ಇವ್ರು, ಇವ್ರ ನಡಕ್ ಏನಾರ ಒಂದಿಟ್ಟು ಜಗಳ ಹಚ್ಬೇಕಲ್ಲ ಅಂತೇಳಿ ರಗಡ್ ಮಂದಿ ಕಿಡ್ಡಿ ಇಟ್ರಿ. ಆದ್ರ ಆ ಕಿಡ್ಡಿಗೆ ನಾವಿಬ್ರು ಕೂಡ ನೀರ್ ಹಾಕಿ ಅದನ್ನಲ್ಲಿ ಆರಿಸಿ ಬುದ್ಧಿ ಮಾಡಿಬಿಡ್ತಿದ್ದೀರಿ. ಅಟ್ಟ ಅಟ್ಟ ಅನೋನ್ಯವಾಗಿದ್ದೀರಿ. ಅವ್ರಿಗೆ ಹೊಟ್ಟೆಯಾಗ ಉರಿ ಬೀಳ್ತಿತ್ರಿ. ನಮ್ಮ ನಡಕ್ ಕಿಡ್ಡಿ ಹತ್ತಿದ್ದಿಲ್ಲ, ಅವ್ರ ಹೊಟ್ಟೆಯಾಗ ಕಿಡ್ಡಿ ಹತ್ತಿ ಉರಿ ಬೀಳ್ತಿತ್ರಿ. ಹಂಗಿದ್ದೀವ್ರಿ ಅತ್ಯಾರ ನಾವು.
ಹೌದಾ?
ಹೌದಾ ಅಂತಿರಲ್ರಿ ಅತ್ತಿಯಾರ, ಹೌದ್ರಿ. ಭಾಳ ಅಂದ್ರ ಭಾಳ ಜೀವಿದ್ರಿ ನನ್ನ ಮ್ಯಾಲ. ಇಂಥ ಜೀವ ಇದ್ದಿದ್ದ ಅತ್ತಿಗೆ ಒಂದೀಟು ಏನ ಹೆಚ್ಚು ಕಡಿಮೆ ಆಗಿ ತಲೆಗೆ ಪೆಟ್ಟು ಬಿದ್ದು ಎಲ್ಲ ಮರೆತು ಹೋಗೈತ್ರಿ ಅತ್ತಿಯಾರ. ನಿಮಗಿದೆಲ್ಲ ಮರೆತು ಹೋಗೈತಿ ಅಂತ ಕೇಳಿ ನನ್ನ ಹೊಟ್ಯಾಗ ಸಂಕಟಕತ್ರಿ ಅತ್ತಿಯಾರ. ಕಳ್ಳು ಚುರುಗುಡ್ತಾರ ನಾನು. ನಿಮಗೆ ಹಿಂಗೆ ಆದಾಗಿಂತ್ರ ನಾವು ಚಂದಗೆ ಊಟ ಮಾಡಿಲ್ರಿ ಅತ್ತಿಯಾರ, ಊಟ ಸೇರುವಲ್ದು. ಯಾವಾಗ ನಮ್ಮ ಅತ್ಯಾರ ಮಕ್ಕಳು, ಯಾವಾಗ ನಮ್ಮ ಅತ್ತೆಯವರ ಮಕ್ಕಳು ಅಂತೇಳಿ ಕಾಯಾಕತ್ತನ್ರಿ ಅತ್ತಿಯಾರ. ಈಗ ನಿಮಗೆ ನೆನಪಾತ? ನೆನಪಾಗ್ಲಿಕ್ಕೆ ಕೊಟ್ಟತ್ರಿ ಅತ್ತಿಯಾರ. ಈಗ ಹೇಳಿದ್ನಲ್ರಿ, ಇದೆಲ್ಲ ಕರೆ ರೀ ಅತ್ತಿಯಾರ. ಇನ್ನು ಮ್ಯಾಲ ಹಿಂಗ ಇದ್ ಬಿಡ್ರಿ ಅತ್ತಿಯಾರ ನೀವು. ನಾ ಈಗ ಹೇಳಿದ್ನಲ್ಲ ಹಂಗ ಇರುನ್ರಿ ನಾವಿಬ್ರು.
ಹೌದಾ, ಹಿಂಗೆಲ್ಲ ಆತ? ನೀನು ನನ್ನ ಸೊಸಿನ? ಅಯ್ಯಯ್ಯೋ, ನನ್ನ ಸೊಸಿ ನನ್ನ ಮ್ಯಾಲೆ ಜೀವದಾಳ. ನಿನ್ ಹೆಸರು ಏನ ಅಂದೆಲ್ಲ?
ಜೈ ರೀ, ಅಲ್ಲಲ್ಲ ಜೈ ಅಲ್ರಿ, ಜಯಶ್ರೀ ರೀ ನನ್ನ ಹೆಸರು. ಎಲ್ಲಾರು ಹೊರಗ್ನ್ಯಾರು ಜಯಕ್ಕ ಅಂತ ಕರೀತಾರ್ರಿ ಅತ್ತಿಯಾರ. ನೀವೇನು ಜಯಕ್ಕ ಅನ್ನಕೋಬೇಡ್ರಿ, ನನ್ಕಿಂತ ದೊಡ್ಡಾರ್ ನೀವು. ಜಯಕ್ಕ ಅಂದ್ರೆ ಚಲೋ ಇರುದಿಲ್ಲ. ಜಯ ಅನ್ರಿ, ಇಲ್ಲ ಜಯಶ್ರೀ ಅನ್ರಿ. ಜಯಶ್ರೀ ನಿಮ್ಗೆ ಅನ್ನಕ್ ದೊಡ್ಡದಾದ್ರೆ ಜಯ ಅಂತ ಅಷ್ಟ ಕರೀರಿ ಅತ್ತಿಯಾರ.
ಹೌದಾ, ನಿನಗ ಜಯ ಅಂತ ಕರಿಬೇಕನ? ಹ್ಞೂ ಆತ್ ತಗೋರ ನನ್ನ ಸೊಸಿ ಜಯ. ನಾವ್ ಹಿಂಗೆಲ್ಲ ಇದ್ದೀವನ, ಆತ್ ತಗೋ. ಇನ್ ಮೇಲಿಂತ್ರ ನಾವ್ ಹಿಂಗ ಇರೋಣ ಜಯ.
ಹ್ಞೂ ರೀ ಅತ್ತಿಯಾರ, ನಾವ್ ಇನ್ ಮ್ಯಾಲಿಂತ್ರ ಹಿಂಗ ಇರೋಣ್ರಿ ಅತ್ತಿಯಾರ. ನೀವು ಎದಕ್ಕೂ ಚಿಂತೆ ಮಾಡಕ್ ಹೋಗ್ಬೇಡ್ರಿ ಅತ್ತಿಯಾರ, ನೀವು ಆರಾಮ್ ಇರ್ರಿ ಅತ್ತಿಯಾರ. ನಿಮ್ಮದೆಲ್ಲ ನಾನು ನೋಡ್ಕೋತೇನ್ರಿ ಅತ್ತಿಯಾರ. ಈ ಮನಿಯೆಲ್ಲ ನಾನು ನೋಡ್ಕೋತೇನ್ರಿ ಅತ್ತಿಯಾರ. ನೀವು ತುಟಿ ಪಿಟ್ಟಕ್ಕೆ ಅನ್ನಕೋಬೇಡ್ರಿ. ಸುಮ್ ಊಟ ಮಾಡ್ರಿ ಕುಂದ್ರಿ, ಊಟ ಮಾಡ್ರಿ ಕುಂದ್ರಿ, ನಾ ಎಲ್ಲ ನೋಡ್ಕೋತೇನ್ರಿ ಅತ್ತಿಯಾರ. ನಾನು ಅದನಿ ನಿಮ್ಮ ಸುಸಿ ಜಯ.
ಹೂನ ಜಯ, ನೀ ಇಷ್ಟು ಹೇಳಾಕತ್ತೀಯಲ್ಲ ನನಗಷ್ಟ ಸಾಕು. ನನಗ ಹಿಂದೆ ಏನಾಗೈತೆ ಅನ್ನೋದು ಗೊತ್ತಿಲ್ಲ, ಮುಂದೆ ಏನಾಕತ್ತ ಅನ್ನೋದು ಗೊತ್ತಿಲ್ಲ. ಈಗಿಂದ ನೀ ಹೇಳಾಕತ್ತೀಯಲ್ಲ ಇದಷ್ಟ ಗೊತ್ತಾಗಕತ್ತತಿ. ಆತ್ ತಗೋರ ಜಯ, ಎಟ್ಟು ಒಳ್ಳೆ ಕದಿಯವ ನನ್ನ ಸೊಸಿ ನೀನು. ಜಯ, ನೀನ ನನ್ನ ಸೊಸಿ. ನೀನ ಒಬ್ಬಕ್ಕೆ ಸೊಸಿ. ಆತ್ ತಗೋರ, ನೀ ಹೇಳ್ದಂಗ ಕೇಳ್ತೇನವ ಜಯ ಇನ್ ಮೇಲಿಂತ್ರ.
ಬೇವ, ಏನ್ ಹೇಳಾಕತ್ತಿ ನೀನು? ಹಿಂದಿಂದೇನು ನೆನಪಿಲ್ಲ ನಿನಗ? ಎಲ್ಲಾ ಮರೆತು ಹೋಗೈತಿ. ಹಂಗನ್ಬೇಡ ಬೇವ, ನೆನಪ್ ಮಾಡ್ಕೊರ್ಬೆ. ಹಿಂದಿಂದು ಏನೇನ್ ಅನ್ನೋದು ನೆನಪ್ ಮಾಡ್ಕೋ ಪ್ರಯತ್ನ ಮಾಡ್ಬಿ. ಪ್ರಯತ್ನ ಮಾಡಿರ ಮನುಷ್ಯಾಗೆಲ್ಲ ಸಾಧ್ಯತಿ. ಹಿಂದ ಏನೇನ್ ಆಗೈತೆ ಅನ್ನೋದು ನೆನಪ್ ಮಾಡ್ಕೋರ್ ಬೇವ, ಮರ್ಯಾಕ್ ಹೋಗ್ಬೇಡ. ನೀ ಹಿಂದಿಂದೆಲ್ಲ ಮರತ್ರ ಹೆಂಗ? ನೆನಪ್ ಮಾಡ್ಕೋ, ನೆನಪ್ ಮಾಡ್ಕೋರ್ಬೆ.
ನೋಡ್ರಿ ಬಾಂಡ್ಲಿ ತಿಳಿ ಗಂಡ ಮತ್ತೆ ಹಿಂಗೆ ಮಾಡೋದಕ್ಕೆ ನನಗೆ ತಲಿ ಕೆಡುದ. ಈಗ ನೋಡು, ನಮ್ಮ ಅತ್ತೇನ ಮಾತಾಡ್ಕೊಂತ ಅದಾಳ, ಆಕಿ ಮುಂದೆ ನಾ ಎಲ್ಲ ಚಲೋ ಅದನಂತ ಹೇಳ್ಕೊಕತ್ತಾನಿ. ಮತ್ತೆ ಈಗ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ತಿಳಿ ತಿನ್ನಾಕತ್ತಾನಕಿದ. ಅಂದ್ರೆ ಆಕಿ ಹಿಂದಿಂದೆಲ್ಲ ನೆನಪು ಮಾಡ್ಕೊಂಡು ಮತ್ತೆ ನನ್ನ ಕಾಟ ಕೊಡಕ್ಕೆ ಚಲೋ ಮಾಡ್ಬೇಕಲ್ಲ, ಜೈ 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 ಅಂತ ಹೇಳಿ. ಇವನ್ನ ಏನು ಮಾಡ್ಲಿವ ಅಂತ ನಾನು ಏನು ಬೇಡ ತಡಿ. ನೆನಪಾಗುದಿಲ್ಲ ಮತ್ತಿಗೆ, ನನಗೆ ಗೊತ್ತೈತದ ಹಿಂದಿಂದ ಏನು ನೆನಪಾಗುದಿಲ್ಲ. ಹಿಂಗೆ ಮುಂದುವರೆಸ್ಬೇಕು ಇದನ್ನ. ಹಿಂಗೆ ಮುಂದುವರಿಸಿ ನಾನು ಎಲ್ಲ ನಡೆಸ್ಬೇಕು. ಇನ್ನೊಂದು ನೆನಪಾತಡಿ, ಪಾಸ್ಬುಕ್. ಈಗ ನಮ್ಮ ಅತ್ತಿಗೆ ಹೆಂಗಿದ್ರು ಗೊತ್ತಿಲ್ಲ, ಪಾಸ್ಬುಕ್ಕು ನ್ಯಾಗಿನ ರೊಕ್ಕ ಎಲ್ಲ ನನಗೆ ಕೊಡ್ತಿದ್ರಿ, ಕೊಡ್ತೇನೆ ಅಂದಿದ್ರಿ ಅತ್ತಿಯಾರ ಅಂತ ಹೇಳಿ ಅದ್ರಾಗಿನ ರೊಕ್ಕ ಎಲ್ಲ ಇಸ್ಕೊಳ್ಳುನ್ ತಡಿ. ಈಗ ನೆನಪಾಗಿ ಚಲೋ ಆತು.
ಇವ್ ಯಾರ ಬಾಂಡ್ಲಿ ತಲಿ ಯಾವ ತಲ್ಯಾಗ ಒಂದು ಕೂದ್ಲಿಲ್ಲ ಇದಕ್ಕ, ಅದಕ್ಕೆ ಇದಕ್ಕ ಕಿವಿ ಮ್ಯಾಲ ಒಂದೆರಡು ಬಿಟ್ಟ ತೆಟ್ಟ. ಯಾರ ಇವ ಜಯ?
ಬೇವ, ನಾ ಯಾರನ್ನೋದು ನೆನಪಿಲ್ಲ ನಿನಗ? ನಾನು ಬೇ ನಿನ್ನ ಮಗ, ನಿನ್ನ ಮಗ ಬೇ, ಒಬ್ಬನ ಮಗ ಶಂಕರ್ ಬೇ.
ನೀನು ಮಗನ? ಯಾರ ಮಗ ನೀನು? ಎಲ್ಲಿಯ ನೀನು? ಅಲ್ಲಿ ಬಿಡು, ನನಗ್ ಗೊತ್ತಾಗ್ವಲ್ದು. ಯಾರ ಜಯ ಇವ?
ಬೇವ ನಿನ್ನ ಮಗ ಬೇ. ಅಲ್ಲಿ ಬೇ ಜೈ ಏನೇನ ಹೇಳಿದ್ ಗುಟ್ಲೆ ಹೆಂಗ ನಂಬಿ ಬಿಟ್ಟಿ. ಈಗ ನಾ ನಿನ್ನ ಮಗ ನಿನ್ನ ಮಗ ಅಂತೇಳಿ 100 ಸತ ಹೇಳಾಕತ್ತನಿ, ನನ್ನ ಮಾತು ನಂಬಲ್ವಲ್ ಬೇ ನೀನು. ನಿನ್ನ ಮಗ ಬೇ. ಲೇ ಜೈ, ಹೇಳಲೇ ನಿನ್ನ ಮಗ ಅಂತೇಳಿ.
ಆ ಹೇಳ್ಬೇಕಾ?
ಹಾ ಹೇಳ್ಬೇಕ ಅಂತೇಳಿ ಹೇಳಲೆ ಮತ್ತ, ಆಕಿ ಮಗ ಅಂತ ಹೇಳಲೆ ನನ್ನ.
ಆ ಹೇಳ್ತಾನಿ, ಮಗ ಅಂತ ಹೇಳ್ತಾನಿ, ಅತ್ತಿಯರಿಗೆಲ್ಲ ನೆನಪು ಮಾಡ್ತಾನಿ. ಆದ್ರ ನೀ ತುಟಿ ಪಿಟ ಕಣ್ಣಾಕೋಬಾರ್ದು ನೋಡು. ನಾ ಏನ್ ಮಾತಾಡ್ರು ಸುಮ್ಮನೆ ನಿಂದಿರ್ಬೇಕು ಅಂದ್ರಟ ಹೇಳ್ತಾನಿ, ಇಲ್ಲ ಅಂದ್ರ ನಾ ಹೇಳುದಿಲ್ಲ.
ಅದೆಂಗಾಕತ್ಲೆ? ಯಾಕ ನಾ ಎದಕ್ ತುಟಿ ಪಿಟಕ್ ಅನ್ಬಾರ್ದು? ನೀ ಏನಾರ ಹೇಳಿರ ಸುಳ್ಳೊಂದು ಸೊಟ್ಟೊಂದು ಹೇಳಿದ್ರ ಆಗುದಿಲ್ಲ ಬಿಡು ನನಗ, ನಾನ್ ನಿಂದ್ರುದಿಲ್ಲ ಸುಮ್ನ.
ಆತ್ ಬಿಡು ಹಂಗಾರ, ನಾ ಹೇಳುದಿಲ್ಲ. ನೀ ಯಾರು ಅನ್ನೋದು ಅತ್ತಿಯರಿಗೆ ಗೊತ್ತೂ ಇಲ್ಲ, ಗೊತ್ತೂ ಆಗುದಿಲ್ಲ. ಯಾರು ನೀನು?
ಆತ್ ತಗೋರ್ಲೆ, ಏನು ಅನ್ನೋದಿಲ್ಲ. ಹೇಳ ಅವ್ಗ ಈಗ ಮೊದ್ಲು ಮಗ ಅಂತೇಳಿ. ಆಕಿ ಹೊಳ್ಳೆ ಮೇಲೆ ಯಾರ್ ನೀ ಯಾರ್ ನೀ ಅಂತ ಕೇಳುದಕ್ಕ ನನಗ ಹೆಂಗ ಆಗಕತ್ತಂದಿ, ಹೊಟ್ಟೆಗೆ ಬೆಂಕಿ ಬೀಳಾಕತ್ತತಿ. ನನ್ನ ಯಾರಂತ ಕೇಳಾಕತ್ತಾಳಲ್ಲ ನಮ್ಮವ್ವ ಅಂತೇಳಿ ಒಂಥರ ಜಿಗುಪ್ಸೆ ಬರಾಕತ್ತ ಜೀವನ ಮ್ಯಾಲ. ಆತ್ ತಗೋ, ಏನು ಅನ್ನೋದಿಲ್ಲ, ಹೇಳಲೆ.
ಹಿಂಗ ಬರೆದಾರಿಗೆ ಆತ್ ತಗೋ ಹೇಳ್ತಾನಿ.
ಜಯ, ಯಾರವ ಹಂಗ್ಯಾಕ್ ಮಾತಾಡಕತ್ತಾನ? ಒಂದಳತಿ ವಟ ವಟ ಅಂತತಿವ, ಬಾಜುಕ ನಿಂತ್ಕೊಂಡು ತಲಿನೂ ಬರಾಕತ್ತಿ ನನಗ. ಯಾರವ ಬಾಂಡ್ಲಿ ತಲಿಯವ?
ಅಯ್ಯೋ ಅತ್ತಿಯರ, ಅವ ನನ್ನ ಗಂಡ್ರಿ, ಈ ಜಯಾನ ಗಂಡ ಶಂಕರ್ ಅಂತ ಹೇಳ್ರಿ. ನಿಮಗ ಮಗ ಆಗ್ಬೇಕು, ನಿಮ್ ಮಗ ಅತ್ಯಾರ.
ಹೌದಾ?
ಹೌದಾ ಅಂತೀರಲ್ರಿ? ಹೌದ್ರಿ ಅತ್ಯಾರ, ನಿಮ್ ಮಗಾನ ರೀ ಅವ, ನನ್ನ ಗಂಡ, ನನ್ನ ಬಾಂಡ್ಲಿ ತಲಿ ಗಂಡ. ಹೌದ್ರಿ.
ಹೌದಾ? ನೀ ಹೇಳಿರ ಆತು. ನನ್ನ ಮಗ. ಹ್ಞೂ ಜಯ, ನೀ ಹೇಳಿರ ನಂಬ್ತೇನೆ ನಾನು. ನನ್ನ ಮಗನ? ಹ್ಞೂ, ನನ್ನ ಮಗನ ಶಂಕರ.
ಅತ್ಯಾರ ಅದು ಬಿಡ್ರಿ, ಅದು ಇಂಪಾರ್ಟೆಂಟ್ ಅಲ್ಲಿಗ. ಈಗ ಇನ್ನೊಂದು ಹೇಳ್ತೇನೆ ಕೇಳ್ರಿ ಅತ್ಯಾರ. ನೀವು ಏನು ಹೇಳಿದ್ರಿ ಅಂದ್ರೆ ನನಗೆ ನನ್ನ ಪಾಸ್ಬುಕ್ನ್ಯಾಗ ಎಷ್ಟು ಕುಂಡ ರೊಕ್ಕ ಅದಾವು, ಅವನ್ನೆಲ್ಲ ನಿನಗೆ ಕೊಡ್ತೀನಿ, ನೀ ಏನಾರ ಮಾಡಿಸ್ಕೊಳ್ಳು ಅಂತ್ಯ ಜಯ ಅಂತ ಹೇಳಿ ಮೊನ್ನೆ ನನ್ನ ಬ್ಯಾಂಕಿಗೆ ಕರ್ಕೊಂಡು ಹೊಂಟಿದ್ರಿ ಅತ್ಯಾರ ನೀವು. ನಾನು ಬ್ಯಾಡ ಬ್ಯಾಡ ಅನ್ನಿರಿ ಅತ್ಯಾರ, ಆದ್ರೂ ನೀವು ಬ್ಯಾಡ ಇರಾಕ ಹೋಗ್ಬೇಕು ಸೊಸಿಯದಿ ನನಗೆ, ನಿನಗೆ ಎಲ್ಲ ನಂದೆಲ್ಲ ನಿಂದ ನಂದೆಲ್ಲ ನಿಂದ ಅಂತೇಳಿ ಕರ್ಕೊಂಡು ಹೊಂಟಿದ್ರಿ ಅತ್ಯಾರ. ಇನ್ನೇನು ಒಂದು ತಾಸ್ನ್ಯಾಗ ಬ್ಯಾಂಕಿಗೆ ಹೋಗಿದ್ದೀವಿ, ಅದಕ್ಕಿಂತ ಮೊದಲು ನಿಮ್ಮ ತಲೆಗೆ ಪೆಟ್ಟು ಹತ್ತಿ ಆಗಬಾರ್ದೆಲ್ಲ ಆಗಿ ಹಿಂಗೆಲ್ಲ ಆಗ್ಬಿಡ್ತ್ರಿ ಅತ್ಯಾರ. ಪಾಸ್ಬುಕ್ಕು ನನಗೆ ಕೊಡ್ತೇನಂದಿರಿ ಅತ್ಯಾರ. ಪಾಸ್ಬುಕ್ನೇನು ರೊಕ್ಕ ಎಲ್ಲಿಟ್ಟಿರಿ ಅತ್ಯಾರ? ಅದನ್ನ ಪಾಸ್ಬುಕ್ಕು ಆ ಟ್ರಂಕಿನಾಗ ಇಟ್ರೇನ್ರಿ ಅತ್ಯಾರ? ಟ್ರಂಕಿನ ಕೀಲಿ ಇತ್ತಲ್ರಿ ನಿಮ್ಮ ಕಡೆ, ಕೊಳ್ಳಾಗ ಒಂದು ದಾರ ಕಟ್ಕೊಂಡಿದ್ರಿ, ಅದನ್ನ ಕೊಡ್ರಿ ಅತ್ಯಾರ, ನೋಡ್ತೇನ್ರಿ ತೆಗೆದು. ಹೋಗುನ್ರಿ ಅತ್ಯಾರ ಬ್ಯಾಂಕಿಗೆ, ಎಷ್ಟದಾವ ನೋಡುನ್ರಿ ಅತ್ಯಾರ ರೊಕ್ಕ.
ಜೈ, ಯಾವಾಗ ಹೇಳಿದ್ಲಿ ಅವು ಹಂಗ? ಅವ್ ಹಂಗ ಹೇಳಿಲ್ಲ, ಯವ ನೀ ಹಂಗ ಹೇಳಿಲ್ಲ ಬೇ.
ಇರಿ ಸುಮ್ಮನೆ ನಿಂತ್ರ ಚಲೋ ಈಗ, ಇಲ್ಲ ಅಂದ್ರೆ ಮತ್ತೆ ಹೇಳ್ಬಿಡ್ತಾನ ಈಗ. ಆ ನಿಮ್ಮ ಮಗ ಅಲ್ರಿ ಅಂತ ಹೇಳ್ಬಿಡ್ತಾನ ನೋಡು, ಅತ್ಯಾರ ನಂಬಿಡ್ತಾರ. ಹೆಂಗ ಮಾಡ್ಲಿ ಹೇಳ ನಿಮ್ಮ ಮಗ ಅಲ್ಲ ಅಂತೇಳಿ? ಅತ್ಯಾರ ನನ್ನ ಮಾತು ನಂಬುದಿಲ್ರಿ. ಆ ನಿಮ್ಮ ಒಣ್ಣೆ ಉಂಡ್ಲಿ ಸಸಿ ಜಯಾನ ಮಾತು ನಂಬುದಿಲ್ರಿ ಅತ್ಯಾರ. ನಾ ಹೇಳಿದ್ದೆಲ್ಲ ಕರೆ ಅಂತ ನೀವು ನಂಬಿರಿಲ್ರಿ, ಮತ್ತೆ ಇದನ್ನು ನಂಬಬೇಕ್ರಿ. ಕರೆಗೂ ಹೇಳಿದ್ರಿ ಅತ್ಯಾರ, ಕರೆ ಕರೆಗೂ ಹೇಳಿದ್ರಿ, ಹಿಂಗ ಹೇಳಿದ್ರಿ ಅತ್ಯಾರ.
ಹೌದಾ?
ಹ್ಞೂ ರೀ ಅತ್ಯಾರ, ಹಿಂಗ ಹೇಳಿದ್ರಿ. ಎಲ್ಲೈತ್ರಿ ಅತ್ಯಾರ ಪಾಸ್ಬುಕ್? ಕೀಲಿ ಕೊಡ್ರಿ ಇಲ್ಲಿ, ಟ್ರಂಕ್ ತೆಗೆದು ಪಾಸ್ಬುಕ್ ತಗೊಂಡು ಬ್ಯಾಂಕಿಗೆ ಹೋಗುಣ್ರಿ ಅತ್ಯಾರ. ಹೋಗೇ ಬಿಡಣ್ರಿ, ಈಗ ಬರ್ತೈತ್ರಿ ಒಂದು ಬಸ್, ಹೋಗುಣ್ರಿ ಅತ್ಯಾರ.
ಜಯ, ನೀ ಹೇಳಾಕತ್ತಿ ಅಂದ್ರ ನಾನು ನಂಬುತ್ತೇನೆ. ಹೌದಾ, ಹಿಂಗ ಹೇಳಿದ್ನ್ಯಾ? ಅದು ಪಾಸ್ಬುಕ್ ಟ್ರಂಕ್ನ್ಯಾಗ ಇರ್ಬೋದು. ಟ್ರಂಕಿನ ಕೀಲಿ ಕೊಡ್ತೇನೆ ತಡಿಯ. ಅಯ್ಯಯ್ಯೋ, ನನಗೆ ಯಾಕ ತಲೆನೂ ಬರಾಕತ್ತಿ, ತಲಿ ಎಲ್ಲ ತಿರ್ಗಾಕತ್ತತಿ.
ಅತ್ತೀರ ಅತ್ತೀರ, ಕೊಡ್ರಿ ಪಾಸ್ಬುಕ್. ಅತ್ತೀರ ಹೇಳ್ರಿ, ಅತ್ತೀರ ಎದ್ದೇಳ್ರಿ ಮ್ಯಾಲ, ಇಲ್ಲಿ ಕೇಳ್ರಿ ನಾ ಹೇಳುದು.
<laughs> ಪಾಸ್ಬುಕ್ಕು ಇಲ್ಲ, ಏನೂ ಇಲ್ಲ.
ಅದೇನೋ ಅಂತಾರಲ್ಲ ಹಂಗಾತು ನನ್ನ ಬಾಳೆ. ಕೈಗೆ ಬಂತು ಬಾಯಿಗೆ ಬರ್ಲಿಲ್ಲ. ಇಟ್ಟೋತನ ಸುಳ್ಳ ನಮ್ಮ ಅತ್ತಿ ಕುಡ್ಕೊತ್ಕೊಂಡು ತಲೆ ಜಜ್ಕೊನಿ, ಹಂಗಾತತ್ತೀರ ಹಿಂಗಾತತ್ತೀರ, ಜಯಾರಿ ಜಯಕ್ರಿ ಜಯಶ್ರೀ ಅಂತ ಹೇಳ್ಕೊಂತ ಎಲ್ಲ ಸುಳ್ಳು ಹೇಳಿ ನಂಬಿಸೇನ್ ಬಿಡಪ್ಪ ಅನ್ಕೊನಿ. ನೀನು ಪಾಸ್ಬುಕ್ ನನ್ನ ರೊಕ್ಕ ಬಂದು ನನ್ನ ಕೈಗೆ ಸೇರ್ತಾವ ಅನ್ಕೊನಿ. ಆತ ನೋಡ್ರಿ ಕತಿ. ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.